ರಾಮಾಯಣದಲ್ಲಿ ಅನೇಕ ವಿಚಾರಗಳು ಮತ್ತು ಒಂದು ಕಾರ್ಯವನ್ನು ಮಾಡಬೇಕಾದರೆ ಯಾವ ರೀತಿಯಾಗಿ ಮಾಡಬೇಕು, ಒಂದು ವ್ಯವಹಾರವನ್ನು ಯಾವ ರೀತಿಯಾಗಿ ಉತ್ತಮವಾಗಿ ನಿರ್ವಹಣೆಯನ್ನು ಮಾಡಬೇಕು, ಪ್ರತಿಯೊಂದೂ ಕೂಡ ಬಹಳ ಬೋಧಕವಾಗಿದೆ. ಈಗ ಇವರು ಅಲ್ಲಿ ಅಪರಿಚಿತರು. ಋಷ್ಯಶೃಂಗ ಇದುವರೆಗೂ ಕೂಡ ತಂದೆಯ ಹೊರತಾಗಿ ಯಾರನ್ನೂ ಕೂಡ ನೋಡಿಲ್ಲ. ಅದರಲ್ಲಿಯೂ ಕೂಡ ಇವರು ಮಹಿಳೆಯರು. ಇವರು ಹೇಗೆ ಸಂಪರ್ಕವನ್ನು ಮಾಡುವಂಥದ್ದು? ಮನಸ್ಸಿದ್ದಲ್ಲಿ ಮಾರ್ಗ ಯಾವಾಗಲೂ ಕೂಡ. ಪ್ರಾಯಶಃ ಒಂದೆರಡು ಮೂರು ದಿನಗಳ ಕಾಲ ಅವರೆಲ್ಲವನ್ನೂ ಕೂಡ ಅವಲೋಕನ ಮಾಡ್ತಾರೆ. ಋಷ್ಯಶೃಂಗ ಯಾವಾಗ ಹೊರಗೆ ಬರ್ತಾನೆ, ಯಾವಾಗ ಮತ್ತೆ ಆಶ್ರಮಕ್ಕೆ ಹೋಗ್ತಾನೆ, ಆಶ್ರಮದ ಆಸುಪಾಸಿನಲ್ಲಿ ಸುತ್ತಮುತ್ತಲೂ ಕೂಡ ಅವನು ಸುಳಿದಾಡುವಂತಹ ಪ್ರದೇಶಗಳು ಯಾವುದು, ಎಲ್ಲೆಲ್ಲಿ ಹೋಗ್ತಾನೆ, ಯಾವ ತೋಪಿಗೆ ಹೋಗ್ತಾನೆ, ಯಾವ ಕಡೆಯಲ್ಲಿ ಬರ್ತಾನೆ, ಇವೆಲ್ಲವನ್ನು ನೋಡಿದರು. ಅದೇ ರೀತಿಯಲ್ಲಿ ವಿಭಾಂಡಕ ಯಾವ ಸಮಯಕ್ಕೆ ಆಶ್ರಮದಿಂದ ಹೊರಗೆ ಬರ್ತಾನೆ, ಯಾವಾಗ ಅವನು ತನ್ನ ಕಾರ್ಯಗಳಿಗೋಸ್ಕರ ಹೊರಗಡೆಯಲ್ಲಿ ಹೋಗ್ತಾನೆ, ಸ್ನಾನಕ್ಕೆ ಯಾವಾಗ ಹೋಗ್ತಾನೆ, ಇವೆಲ್ಲವನ್ನು ಕೂಡ ಅವಲೋಕನ ಮಾಡ್ತಾರೆ.